ಶಿವಮೊಗ್ಗದ ರಾಯಲ್ ಆರ್ಕಿಡ್ ಹೋಟೆಲ್ನಲ್ಲಿ ಸ್ಪೀಚ್ Craft ಅಂದರೆ ಭಾಷಣ ಕಲೆ ತರಬೇತಿ ಕಾರ್ಯಾಗಾರವನ್ನು JCI ಆಯೋಜನೆ ಮಾಡಿದೆ. ಈ ತರಬೇತಿ ಕಾರ್ಯಾಗಾರ ಏಪ್ರಿಲ್ 18ರಂದು ನಡೆಯಲಿದ್ದು, Shivamogga JCI ಮುಂದಾಳತ್ವ ವಹಿಸಿದೆ. ಈ ಬಗ್ಗೆ ಮಾಹಿತಿ ನೀಡಿದಂಥ JCIನ ವಲಯಾಧ್ಯಕ್ಷ ಗೌರೀಶ್ ಭಾರ್ಗವ್ ಅವರು, JCI ವ್ಯಕ್ತಿ ವಿಕಸನ ಸಂಸ್ಥೆಯಾಗಿದ್ದು ತರಬೇತಿ ಕಾರ್ಯಕ್ರಮಗಳು ಮುಖ್ಯ ಉದ್ದೇಶ ಆಗಿದೆ. ಹಾಗಾಗಿ JCI ವ್ಯಕ್ತಿತ್ವ ವಿಕಸನದ ಕಾರ್ಯಕ್ರಮಗಳನ್ನೇ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡುತ್ತೆ ಅಂತ ಹೇಳಿದರು.
ಅನ್ನೋದನ್ನು ಹೇಳ್ಕೊಡುವಂತಹ ಒಂದು 3 ದಿನದ ವರ್ಕ್ಶಾಪ್ ಇದು. 18ನೇ ತಾರೀಕು, 19ನೇ ತಾರೀಕು, 20ನೇ ತಾರೀಕು ಇದು ಶಿವಮೊಗ್ಗದ ರಾಯಲ್ ಆರ್ಕಿಡ್ನಲ್ಲಿ ನಡೆಯುತ್ತೆ. ಇದಕ್ಕೆ ಟ್ರೈನರ್ಸ್ ಆದಂತಹ, ನ್ಯಾಷನಲ್ ಟ್ರೈನರ್ಗಳಾದಂತಹ 3 ಜನ ತರಬೇತುದಾರರಿದ್ದಾರೆ. JC Sudhakar ಅಂತ ಒಬ್ಬರು ಮಂಗಳೂರಿನ ಒಬ್ಬರು ಟ್ರೈನರ್ ಬರ್ತಾ ಇದ್ದಾರೆ. ಹಾಗೆ ಎರಡನೇ ಟ್ರೈನರ್ ಆಗಿ ಹುಬ್ಬಳ್ಳಿ ಬಳ್ಳಾರಿಯಿಂದ ಮಂಜುನಾಥ್ ಬಳ್ಳುಳ್ಳಿ ಅಂತ ಒಬ್ಬರು ಬರ್ತಿದ್ದಾರೆ. ಬೆಂಗಳೂರಿಂದ ನರೇಶ್ ಅಂತ ಇನ್ನೊಬ್ರು, 3 ಜನ ಟ್ರೈನರ್ಸ್ ಬರ್ತಾ ಇದ್ದಾರೆ. ಇವರೆಲ್ಲರೂ JCI ಭಾರತದ ಸರ್ಟಿಫೈಡ್ ನ್ಯಾಷನಲ್ ಟ್ರೈನರ್ಸ್. ಇವರುಗಳು ಯುವಕರಿಗೆ 18ರಿಂದ 40 ವರ್ಷದ ನಮ್ಮ ವಲಯದ ಸದಸ್ಯರಿಗೆ ಟ್ರೈನಿಂಗನ್ನು ಕೊಡಲಿದ್ದಾರೆ. ಹೇಗೆ ಮಾತನ್ನು, ಪಬ್ಲಿಕ್ ಸ್ಪೀಕಿಂಗ್ ಹೇಗೆ ಇಂಪ್ರೂವ್ ಮಾಡಬೇಕು, ಹೇಗೆ ಅದನ್ನು ಡೆವಲಪ್ ಮಾಡಬೇಕು, ಹೇಗೆ ಅದನ್ನು ಮುಂದೆ ನಡ್ಸ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಸ್ಕಿಲ್ಸ್ಗಳನ್ನು ಕೊಟ್ಟು ಹೇಳ್ಕೊಡಲಿದ್ದಾರೆ. ಇದು ಎಕ್ಸ್ಕ್ಲೂಸಿವ್ ಆಗಿ JCI ಇಂಡಿಯಾದಲ್ಲಿ JCI Bharat design ಮಾಡಿರುವಂತಹ ಒಂದು ಈವೆಂಟು ಪ್ರೋಗ್ರಾಮ್ ಇದು. ಇದನ್ನು ವರ್ಕ್ಶಾಪ್ ಅಂತಲೇ ಹೇಳ್ಬೋದು. ಅವರು ಯಾರು ಪಾರ್ಟಿಸಿಪೆಂಟ್ಸ್ ಏನಿರ್ತಾರೆ ಅವರನ್ನೇ ಸ್ಟೇಜ್ಗೆ ಕರೆದು ಅವ್ರ ಹತ್ರನೇ ಮಾತಾಡಿಸಿ ಅವರಲ್ಲೇ ಬದಲಾವಣೆಗಳನ್ನು ತಂದು ಏನು 18ನೇ ತಾರೀಕು ಏನು ಬಂದಿರ್ತಾರೆ ಪಾರ್ಟಿಸಿಪೆಂಟ್ಸ್, 20ನೇ ತಾರೀಕು ಅವ್ರು ವಾಪಸ್ ಹೋಗ್ಬೇಕಾದ್ರೆ ಅವರಲ್ಲೇ ಚೇಂಜಸ್ನ ತಂದುಕೊಟ್ಟು ಅವ್ರ ಹತ್ರನೇ ಮಾತಾಡಿಸಿ ಎಲ್ಲರಿಗೂ 5ರಿಂದ 10 ನಿಮಿಷಗಳಷ್ಟು ಕಾಲಾವಕಾಶ ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು ಕೊಟ್ಟು ಅವ್ರ ಹತ್ರ ಮಾತಾಡಿಸ್ತಾರೆ. 30 ಜನ ಪಾರ್ಟಿಸಿಪೆಂಟ್ಸು ಅಕ್ರಾಸ್ ನಮ್ಮ ವಲಯ 13 ಡಿಸ್ಟಿಕ್ಗಳು ಕವರ್ ಆಗುತ್ತೆ. ಅಲ್ಲಿಂದ ಎಲ್ಲ ಕಡೆಯಿಂದನೂ ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಆ ಕಡೆ ಬಳ್ಳಾರಿ, ಹುಬ್ಳಿ, ಈ ಕಡೆ ಹೊಸಪೇಟೆಯಿಂದ ಹಿಡಿದು ಈ ಕಡೆ ತೀರ್ಥಹಳ್ಳಿ ತನಕನೂ ಬೇರೆ ಬೇರೆ ಭಾಗಗಳಿಂದ 30 ಜನ ಪಾರ್ಟಿಸಿಪೆಂಟ್ಸ್ ಬರ್ತಾರೆ. ಅವರುಗಳಿಗೆ ಈ ತರಬೇತಿಯನ್ನು ಕೊಡುತ್ತೆ. ಇಂತಹ ಅನೇಕ ತರಬೇತಿಗಳು ಯುವಕರಿಗೆ ಬೇಕಾಗಿರುವಂತಹ ವಿಚಾರಗಳು. ಯಾಕೆ ಅಂತಂದರೆ ನಾಯಕತ್ವ ಗುಣಗಳು ಹಾಗೂ ಪಬ್ಲಿಕ್ ಸ್ಪೀಕಿಂಗ್ ಅದು ಎಲ್ಲರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಹೇಳ್ಕೊಡುವಂತಹ ಕೆಲಸ ಈ ಆರ್ಗನೈಸೇಷನ್ ಮಾಡುತ್ತೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರುಗಳು ಈ ಆರ್ಗನೈಸೇಷನ್ಗೆ ಸೇರಿಕೊಂಡು ಈ ಥರ ಅನೇಕ ಅನುಭವ, ಪ್ರಾಕ್ಟಿಕಲ್ ಅನುಭವಗಳನ್ನು.